ಇನ್ನು ಇದರ ಜೊತೆ ಜೊತೆಗೆ ವಿಧಾನಸಭೆಯಲ್ಲಿ ಕುರ್ಚಿ ಸಂಘರ್ಷ ಇನ್ನೊಂದು ಚೂರು ಮುಂದಕ್ಕೆ ಹೋಗುತ್ತೆ, ಚರ್ಚೆ ಮುಂದಕ್ಕೆ ಹೋಗುತ್ತೆ. ಪ್ರತಿಪಕ್ಷಗಳ ಪ್ರಶ್ನೆಗೆ ಈಗಲೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಆದ್ರೆ ನಾವೇ ಐದು ವರ್ಷ ಅಧಿಕಾರದಲ್ಲಿರ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ. ಈಗಲೂ ನಾನೇ ಸಿಎಂ, ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ ಅಂತ ಹೇಳ್ತಾರೆ. ಬೇರೆಯವರು ಸಿಎಂ ಆಗ್ತಾರಾ ಅಥವಾ ನೀವೇ ಸಿಎಂ ಆಗಿರ್ತೀರಾ? ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗ್ತಾರಾ ಅಂತ ಯತ್ನಾಳ್ ಪ್ರಶ್ನೆ ಮಾಡ್ತಾರೆ. ನಾನೇ ಐದು ವರ್ಷ ಅನ್ನೋ ಬದಲು ನಾವೇ ಅಂತಿದ್ದಾರೆ ಅಂತ ಸುರೇಶ್ ಕುಮಾರ್ ಕಾಲೆಳೆದ್ರು. ಆ ಸಂದರ್ಭದಲ್ಲಿ ನಾನು ಹೋದಲ್ಲಿ ಮಾತ್ರ ಹೋಗ್ತೀನಿ ಅಂತ ಕನಕದಾಸರ ಮಾತು ಪ್ರಸ್ತಾಪ ಆಗುತ್ತೆ. ಕನಕದಾಸರ ಮಾತನ್ನ ಪ್ರಸ್ತಾಪಿಸಿದ್ರು ಬಿಜೆಪಿ ಶಾಸಕ ಸುರೇಶ್ ಕುಮಾರ್. ಕನಕದಾಸರಿಗೂ ನನಗೂ ಹೋಲಿಕೆ ಮಾಡೋಕ್ ಹೋಗ್ಬೇಡಿ ಅಂತ ಸಿಎಂ ಆಗಿ ಹೇಳ್ತಾರೆ. ಸರ್ಕಾರ ಇರುವಾಗ ನಾವು ಅಂತ ಹೇಳಬೇಕು, ನನ್ನ ಸರ್ಕಾರ ಅಂತ ಹೇಳೋದಕ್ಕಾಗಲ್ಲ. ನಾನೇ ಸಿಎಂ, ಹೈಕಮಾಂಡ್ ಹೇಳೋವರೆಗೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಇವಾಗ್ಲೂ ನಾನೇ ಮುಖ್ಯಮಂತ್ರಿ, ಮುಂದೇನೂ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಆಶೀರ್ವಾದ. ಈ ಬಿ ಜೆ ಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯ್ರಿ ಕಾಯ್ರಿ ಕಾಯ್ರಿ. ಇಪ್ಪತ್
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ ಕೂತ್ಕೋಬೇಕು.
ನಿಮ್ಮ ಏನಿಲ್ಲ ಏನಿಲ್ಲ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು.
ಇವರ ಸಂಖ್ಯೆ ಏನಿದೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
ಇಪ್ಪತ್ತೆಂಟಲ್ಲಿ ಯತ್ನಾಳ್ ಅವರೇ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು.
ಮಾನ್ಯ ಸಭಾಧ್ಯಕ್ಷರೇ, ಇಷ್ಟು ದಿವಸ ಮುಖ್ಯಮಂತ್ರಿಗಳು ನಾನೇ ಮುಂದುವರಿತೀನಿ ಐದು ವರ್ಷ ಅಂತ ಇದ್ರು.
ಸಿದ್ದರಾಮಯ್ಯನವರು ಮತ್ತೆ ಬೇರೆ ಆಗ್ತಾರೋ.
ಯಾಕೆ ಮಾತೇ
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗದಲ್ಲಿ ನಾವು ಅಂತ ಬಂದಿದ್ದಾರೆ.
ಆಯ್ತು.
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಅಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು ಓದೇನು, ನಾನು ಓ ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ದು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬೇಡಿ ನೀವು.
ಜೆ ಸಿ ಬಿ ಪಾರ್ಟಿಯವರೇ,
ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಾರ್ದು.
ನಾನು ಹೋಗಿ ನಾವು ಆಗ್ತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ ಇದು ಯಾವಲ್ಲುವೆ, ಏಕವಚನ ಅಲ್ಲ. ನನ್ ನನ್ನ ಸರ್ಕಾರ ಅಂತಲ್ಲ.
ಮೊನ್ನೆ ನೋಡಿದೀವಿ ಸರ್, ರಾಜ್ಯದ ಹಣಕಾಸು ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ
ನೀವು ಮೊದ್ಲು ಹೆಂಗ್ ಹೇಳ್ತಾ ಇದ್ರಿ ಅಂತಂದ್ರೆ,
ನಾ ನಾ
ನೋಡಿದೆ.
ಅಲ್ಲಲ್ಲ,
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ, ಎಲ್ಲಿವರೆಗೆ ಹೈಕಮಾಂಡ್
ಒಂದೇ ನಿಮಿಷ ಒಂದೇ ನಿಮಿಷ
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನೀವು ನೀವು
ನೀವ್ ಯಾಕೆ
ಅಲ್ಲ, ನಿಮ್ಗೆ ಪ್ರಾಬ್ಲಮ್ ಯಾಕೆ? ಅವ್ರು
ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ,
ಸರ್ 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 ಸರ್
ಅಧ್ಯಕ್ಷ ಅಧಿವೇಶನ ನಡೆಸಲಿ ಈಗ.
ಈಗಲೂ ಮುಖ್ಯಮಂತ್ರಿ, ಮುಂದೆನೂ ಮುಖ್ಯಮಂತ್ರಿ.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ ಪೈಪೋಟಿ.
ಆಯ್ತು, ಅಧಿವೇಶನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.